ಆತ್ಮೀಯ ರೈತರೇ ನಮಸ್ಕಾರ. ಇವತ್ತು ನಾವು ನಮ್ಮ ನುಗ್ಗೆ ಪ್ಲಾಟ್ದೊಳಗೆ ಸೆಂಟ್ರದಾಗ ಒಂದು ಬೆಡ್ ಮಾಡಿದ್ದೀವಿ. ಆ ಬೆಡ್ಗೆ ಇವತ್ತು ಡ್ರಿಪ್ ಹಾಕ್ತಾಯಿದ್ದೀವಿ. ಈ ನಮ್ಮ ಚಲನ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಈ ಡ್ರಿಪ್ಪನ್ನು ನಾವು ಯಾಕೆ ಹಾಕ್ತಾಯಿದ್ದೀವಿ ಅಂತಂದ್ರೆ, ಇದರೊಳಗೆ ನಾವು ಇಂಟರ್ ಕ್ರಾಪ್ ಆಗಿ ಮೆಣಸು ಮತ್ತು ಕಲ್ಲಂಗಡಿಯನ್ನು ಬೆಳಿಬೇಕಂತ ವಿಚಾರ ಮಾಡಿದೆವು. ಅದಕ್ಕಾಗಿ ನಾವು ಇದನ್ನು ಡ್ರಿಪ್ಪನ್ನು ಹಾಕ್ತಾಯಿದ್ದೇವೆ. ಇದು ಬೆಡ್ ಮೇಲೆ ಡ್ರಿಪ್ ಹಾಕಿ ಈಗಾಗಲೇ ಸ್ಪೆಷಲ್ ಡೋಸು ಎಲ್ಲ ಹಾಕಿದೆವು. ಈಗ ಇದನ್ನು ಡ್ರಿಪ್ ನೀಟಾಗಿ ಡ್ರಿಪ್ಪನ್ನು ಪೈಪನ್ನು ಹಾಕಿ ಅದರ ಮೇಲೆ ಗಾಳಿಗೆ ಕೆಳಗಡೆ ಬೀಳದಂತೆ ಅದನ್ನು ವ್ಯವಸ್ಥಿತ ಮಾಡಿಕೊಂಡು ಮತ್ತು ಅದಕ್ಕೆ ಡ್ರಿಪ್ ಲೈನನ್ನು ಕನೆಕ್ಟ್ ಕೊಟ್ಟು ನೀರಿಂದು ಅದ್ರ ಮೇಲೆ ಒಂದು ಮಲ್ಚಿಂಗ್ ಹಾಕಿ ಆಮೇಲೆ ನಾವು ಮೆಣಸು ಮತ್ತು ಕಲ್ಲಂಗಡಿಯನ್ನು ಇಂಟರ್ ಕ್ರಾಪ್ ಆಗಿ ನಾವು ನುಗ್ಗೆ ಪ್ಲಾಟ್ಗಳಲ್ಲಿ ಮಾಡ್ತ ಮಾಡ್ಬೇಕಂತ ವಿಚಾರ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇದು ಎಲ್ಲ ಆರ್ಗ್ಯಾನಿಕ್ದಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಮುಂದಿನ ವಿಡಿಯೋದೊಳಗೆ ತಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಯಾವ ರೀತಿ ಆರ್ಗ್ಯಾನಿಕ್ದೊಳಗೆ ಗೊಬ್ಬರವನ್ನು ಕೊಡ್ತೀವೋ, ಯಾವ ಸ್ಟೇಜ್ದೊಳಗೆ ಕೊಡ್ತೀವೋ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅಲ್ದ ಇದು ಇನ್ನೂ ಒಂದು ಒಂದೂವರೆ ತಿಂಗಳಲ್ಲಿ ನಮಗೆ ಫ್ಲವರಿಂಗ ಈಗ ಸ್ಟಾರ್ಟ್ ಆಗ್ತಾಯಿದೆ. ಫ್ರೂಟಿಂಗ್ ಆಗಲಿಕ್ಕೆ ಟೈಮ್ ತೊಗೋತೈತಿ. ಅದ್ರ ಅಷ್ಟರೊಳಗೆ ನಮ್ಗೆ ಇಂಟರ್ ಕ್ರಾಪಾಗಿ ಕಲ್ಲಂಗಡಿ ನಾವು ಮತ್ತು ಮೆಣಸನ್ನು ತೆಗೆದುಕೊಳ್ಳೋಕೆ ಅವಕಾಶ ಐತೆ ಅಂತ ಮಾಡ್ತಾಯಿದ್ದೀವಿ. ಮತ್ತು ಕಲ್ಲಂಗಡಿ ಕ್ರಾಪ್ ಕ ನಮಗೆ ಎರಡು ತಿಂಗಳಲ್ಲಿ ಬರ್ತೈತಿ. ಅಷ್ಟರೊಳಗೆ ನಮಗೆ ಮೆಣಸು ಅದರದ್ದು ಫ್ಲವರಿಂಗ ಮುಗಿದು ಫ್ರೂಟ್ ಸೆಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರ್ತೈತಿ. ಈಗ ನಾವು ಎರಡು ಬೆಳೆಯನ್ನು ಒಂದೇ ಬೆಡ್ ಮೇಲೆ ತೆಗೆದುಕೊಬೇಕಂತ ವಿಚಾರ ಮಾಡೀವಿ. ನೋಡೋಣ ಎಲ್ಲಿವರೆಗೂ ಅದು ಸಕ್ಸಸ್ ಆಗ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೈತಿ. ಯಾಕಂದರೆ ಎಲ್ಲ ರೈ ಕೆಲವೊಂದು ರೈತರು ಅದ್ರ ಪ್ರಯೋಗ ಮಾಡಿದಾರೆ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು ಈ ನನ್ನ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ತಮಗೆ ಮುಂದಿನ ಅಪ್ಡೇಟನ್ನು ಕೊಡ್ತೀನಿ. ನಮಸ್ಕಾರ.